ನಮ್ಮ ಯಳಂದೂರು ಮತ್ತು ಕೊಳ್ಳೇಗಾಲ ರಸ್ತೆ ಮಾರ್ಗ ಮಧ್ಯದಲ್ಲಿ ಇಲ್ಲಿ ಒಂದು ಒಳಕಲ್ಲಿದೆ. ಸೊ ಇದು ಅಗರ ಮಂಬಳ್ಳಿ ಸಮೀಪದಲ್ಲಿ, ಅಂದ್ರೆ ಅಗರ ಗ್ರಾಮ ಇದೆ ನೋಡಿ, ಅದರ ಸಮೀಪದಲ್ಲಿರ್ತಕ್ಕಂಥ ಒಳಕಲ್ಲು. ಸೊ ಇಲ್ಲಿ ಮಾರ್ಕ್ ಮಾಡಿದ್ದಾರೆ ನೋಡಿ. ಸೊ ಮಂಡಿ ನೋವಿದ್ದಂಥವ್ರು ಸೊ ಇಲ್ಲಿ ಮಂಡಿ ಊರಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಸೊ ಅವ್ರಿಗೆ ಮಂಡಿ ನೋವು ಗುಣವಾಗುತ್ತೆ ಅಂತಕ್ಕಂಥ ಒಂದು ಮಾಹಿತಿ ಇದೆಯಪ್ಪ, ಇಷ್ಟೇ. ಸೊ ಇದನ್ನ ನಾನು ಸುಮಾರು ಒಂದು ಇಲ್ಲಾಂದ್ರೆ ಇಪ್ಪತ್ತು ವರ್ಷದಿಂದ ಈ ಒಂದು ಒಳಕಲ್ಲನ್ನ ನೋಡ್ತಾನೇ ಇದ್ದೀನಿ. ಸೊ ಇಲ್ಲಿ ಯಾವುದೇ ತರಹದ ಒಂದು ರಸ್ತೆ ಕಾಮಗಾರಿ ಮಾಡಿದ್ದರೂ ಏನು ಇದನ್ನ ಯಾವುದೇ ಕಾರಣಕ್ಕೂ ಮುಚ್ಚಲಾಗುವುದಿಲ್ಲ. ಸೊ ಇದನ್ನ ತೆರೆದಂಗೆ ಬಿಟ್ಟಿರ್ತಾರೆ. ಇಲ್ಲಿನ ಒಂದು ಇತಿಹಾಸ, ಇಲ್ಲಿನ ಒಂದು ಪವಾಡ ನಿಜಕ್ಕೂ ಒಂದು ಕ್ಷಣ ನಾವು ಗೌರವಿಸಬೇಕಾಗತ್ತೆ. ಆದ್ದರಿಂದ ಸೊ ನಮ್ಮ ಈ ಭಾಗವಾಗಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ವಲಯ ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಮಂಡಿ ನೋವು ಮತ್ತು ಇನ್ನಿತರ ಸಮಸ್ಯೆಗಳಿದ್ದಲ್ಲಿ ಸೊ ಇಲ್ಲಿ ಒಂದು ಪೂಜೆಗಳನ್ನು ಸಲ್ಲಿಸ್ತಕ್ಕಂಥ ಒಂದು ಪದ್ಧತಿ ರೂಢಿಯಲ್ಲಿದೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಇದನ್ನ ಹೀಗೆ ಬಿಟ್ಟಿದ್ದಾರೆ, ರಸ್ತೆ ಮಾಡಿದ್ರು ಸಹ ಇದನ್ನ ಮುಚ್ಚಲು ಬಿಟ್ಟಿಲ್ಲ. ಹಗರ ಹಗರ ಗ್ರಾಮದ ಪಕ್ಕದಲ್ಲಿ ಯಳಂದೂರ್ಗೆ ಹೋಗ್ತಕ್ಕಂಥ ಒಂದು ಮುಖ್ಯ ರಸ್ತೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು, ನಾವು ನೋಡಿದಾಗ ಚಿಕ್ಕವರಿದ್ದಾಗ ಇಲ್ಲೇ ಒಳಕಲ್ಲಿತ್ತಿಲ್ಲಿ, ನಾವು ಒಳಕಲ್ಲೇ ನೋಡಿದ್ದು. ಸೊ ಅದನ್ನ ಹಾಗೆ ಉಳಿಸಿದ್ರು. ಸೊ ಅದರ ಒಂದು ಗುರುತು, ಅದರ ಒಂದು ಕುರುಹು ಹಾಗೆ ಬಿಟ್ಟಿದ್ದಾರೆ. ಸೊ ಎಲ್ಲ ಬಹುಶಃ ಗ್ರಾಮಸ್ಥರು ಉಳಿಸ್ಕೊಂಡಿದ್ದಾರೋ ಇಲ್ಲ ಇಲ್ಲಿನ ಒಂದು ಇತಿಹಾಸ ಪವಾಡದ ಒಂದು ಮಹಿಮೆಯಿಂದ ಹಾಗೆ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಸೊ ಮಂಡಿ ನೋವು ಇನ್ನಿತರ ಸಮಸ್ಯೆಗಳಿದ್ದಂಥವ್ರು ಬಂದು ಇಲ್ಲಿ ಮಂಡಿ ಊರಿ ಒಂದು ಪೂಜೆಗಳನ್ನು ಸಲ್ಲಿಸಿದ್ರೆ ಒಳ್ಳೇದಾಗತ್ತಂತೆ. ದಯವಿಟ್ಟು ಇದು ಮುಖ್ಯ ರಸ್ತೆ, ಮಂಡಿ ಊರ್ತೀನಿ ಅಂದ್ಬಿಟ್ಟು ಊರ್ಕೊಂಡು ಕೂತ್ಕೋಬೇಡಿ. ಸೊ ಎಲ್ಲ ರಸ್ತೆಗಳು ಬಹಳ ವಿಶಾಲವಾಗಿದೆ, ವಾಹನಗಳು ತುಂಬಾ ವೇಗವಾಗಿ ಆಗಮಿಸ್ತದೆ. ಹಾಗನ್ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಬೇಡಿ. ಸೊ ಮಂಡಿ ಊರ್ಲೇಬೇಕು, ಪೂಜೆ ಮಾಡ್ಲೇಬೇಕಾದ್ರೆ ಇಲ್ಲಿ ಊರ್ ಬಿಡಿ. ನೋಡಿ, ಈ ಸ್ಥಳದಲ್ಲಿ ಕೂತ್ಕೊಂಡು ಮಂಡಿ ಊರಿ ಅಲ್ಲಿಗೆ ಸಣ್ಣ ಮಾಡ್ಕೊಂಡು ಕೈ ಮುಗಿದು ಇಲ್ಲೇ ಒಂದು ಗಂಧಕಡಿ ಎಸ್ಬಿಡಿ ಸಾಕು. ಆ ಇಲ್ಲಿ ತನಕ ರಸ್ತೆ ತನಕ ಬರೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಈ ಸ್ಥಳಕ್ಕೆ ಬಂದು ಈ ಸನ್ನಿಧಿಲಿ ಇಲ್ಲಿ ಕೂತ್ಕೊಂಡು ಅದಕ್ಕೊಂದು ಗಂಧಕಡಿ ಹೊಗೆ ಆಡಿಸಿ ಆ ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ. ಧನ್ಯವಾದಗಳು.